ಎಸ್, ಉಜಿರೆಯಲ್ಲಿ ಹಿಂದುತ್ವವಾದಿಗಳ ಬೃಹತ್ ಶಕ್ತಿ ಪ್ರದರ್ಶನ ನಡೆದಿದೆ. ನಿನ್ನೆ ಮಹೇಶ್ ಶೆಟ್ಟಿ ತಿಮರೋಡಿಗೆ ಸವಾಲೆಸೆದ ಹಿಂದೂ ಕಾರ್ಯಕರ್ತರು ತಿಮರೋಡಿ ಚಾಲೆಂಜ್ ಸ್ವೀಕರಿಸಿ ಉಜಿರೆಗೆ ಪುನೀತ್ ಕೆರೆಹಳ್ಳಿ ಬಂದಿದ್ದಾರೆ. ತಾಕತ್ತಿದ್ರೆ ಉಜಿರೆಗೆ ಬಾ ಅಂತ ಸವಾಲೆಸೆದಿದ್ದ ಮಹೇಶ್ ಶೆಟ್ಟಿ. ಬೆಳ್ತಂಗಡಿ ತಾಲೂಕಿನ ಉಜಿರೆಯಲ್ಲಿ ರಾಮೋತ್ಸವ ಆಯೋಜನೆಗೊಂಡಿತ್ತು. ಉಜಿರೆಗೆ ಬಂದಂತಹ ಪುನೀತ್ ಕೆರೆಹಳ್ಳಿಗೆ ಪೊಲೀಸರು ತಡೆ ಒಡ್ಡಿದ್ದಾರೆ. ನಿರ್ಬಂಧ ವಿಧಿಸಿ ಆದೇಶಿಸಿದ್ದ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲೈ ಮುಗಿಲನ್. ಆದ್ರೆ ಪೊಲೀಸರ ತಡೆ ದಾಟಿ ಉಜಿರೆಗೆ ಕಾಲಿಟ್ಟ ಪುನೀತ್ ಕೆರೆಹಳ್ಳಿ ಕಾರಿನ ಟಾಪ್ ಹತ್ತಿ ಅಬ್ಬರಿಸಿ ಬೊಬ್ಬರಿದಿದ್ದಾರೆ ಹಿಂದೂ ಹೋರಾಟಗಾರ ಪುನೀತ್ ಕೆರೆಹಳ್ಳಿ. ಆದ್ರೆ ರಾಮೋತ್ಸವದಲ್ಲಿ ಪಾಲ್ಗೊಳ್ಳೋದಕ್ಕೆ ಬಿಡದೆ ಪೊಲೀಸರು ವಾಪಸ್ ಕಳುಹಿಸಿದ್ದಾರೆ. ವಿರಾಟ್ ರಾಮೋತ್ಸವದಲ್ಲಿ ಚಕ್ರವರ್ತಿ ಸೂಲಿಬೆಲೆ ಬೆಂಕಿ ಭಾಷಣ ಮಾಡಿದ್ದಾರೆ. ಹಿಂದೂಗಳಿಗೆ ಒಗ್ಗಟ್ಟಾಗಿರುವಂತೆ ಕರೆ ನೀಡಿದ ಚಕ್ರವರ್ತಿ ಸೂಲಿಬೆಲೆ, ಧರ್ಮ ದೇಗುಲ ದೇಶದ ವಿಚಾರಕ್ಕೆ ಬಂದ್ರೆ ಶಕ್ತಿ ಪ್ರದರ್ಶಿಸಲೇಬೇಕು. ಹಿಂದೂ ಮಲಗಿದ್ರೆ ಕುಂಭಕರ್ಣ, ಎದ್ರೆ ಆಂಜನೇಯ. ಲಂಕೆಗೆ ಬೆಂಕಿ ಇಟ್ಟಂಥ ಸಾಮರ್ಥ್ಯ ಹಿಂದೂಗಳದ್ದು ಅಂತ ಸೂಲಿಬೆಲೆ ಹೇಳಿದ್ರು.
ಇಲ್ಲಿಗೆ ಬಂದ್ರೆ ತಾಕತ್ತಿದ್ರೆ ತಡೀರಿ ಅಂತ ಹೇಳ್ತಾನೆ. ಅಷ್ಟೇ ಅಲ್ಲದೆ ವೀರೇಂದ್ರ ಹೆಗ್ಗಡೆ ಅವರನ್ನ ಸೂಳೆ ಮಗ ಅಂತ ಕರೆದವನಿಗೆ ಏನು ಆಕ್ಷನ್ ಇಲ್ಲ. ಇಲ್ಲಿಗೆ ಬಂದ್ರೆ ತಾಕತ್ತಿದ್ರೆ ತಡೀರಿ ಅಂತ ಹೇಳ್ತಾನೆ. ಅಷ್ಟೇ ಅಲ್ಲದೆ ವೀರೇಂದ್ರ ಹೆಗ್ಗಡೆ ಅವರನ್ನ ಸೂಳೆ ಮಗ ಅಂತ ಕರೆದವನಿಗೆ ಏನು ಆಕ್ಷನ್ ಇಲ್ಲ.
ನೀವು ಜಾಗ ಬಿಡಿ, ಎಲ್ಲ ಗಾಡಿ ಹೋಗ್ತವೆ. ನೀವು ಜಾಗ ಬಿಡಿ, ನಾವು ಹೋಗ್ತೇವೆ. ನಾವು ಹೋಗ್ತೇವೆ, ನೀವು ಎಸ್ಕಾರ್ಟ್ ಮಾಡಿ, ನಾನು ವಾಪಸ್ ಹೋಗ್ತೇನೆ, ಎಸ್ಕಾರ್ಟ್ ಮಾಡಿ. ನೀವು ಜಾಗ ಬಿಡಿ, ನಾವು ಹೋಗ್ತೇವೆ, ನಾವು ಹೋಗ್ತೇವೆ, ಜಾಗ ಬಿಡಿ, ಕರ್ಕೊಂಡು ನಿಮ್ಮ ಸಿಬ್ಬಂದಿಯನ್ನ ಕರ್ಕೊಳ್ಳಿ, ನಾವು ಹೋಗ್ತೇವೆ, ನಾವು ಹೋಗ್ತೇವೆ, ನಾವು ಹೋಗ್ತೇವೆ. ನೀವು ಎಸ್ಕಾರ್ಟ್ ಮಾಡಿ, ನಾನು ವಾಪಸ್ ಹೋಗ್ತೇನೆ, ಎಸ್ಕಾರ್ಟ್ ಮಾಡಿ.